Hi hello friends, welcome back to my YouTube channel. ನಾನು ನಿಮ್ಮ ghost hunter kannadiga. ನಾವು ಇವತ್ತು ಒಂದು ಹೊಸ ಲೊಕೇಶನ್ಗೆ ಬಂದಿದ್ದೀವಿ. ಈ ಲೊಕೇಶನ್ ಸ್ಟೋರಿ ಏನಪ್ಪಾ ಅಂದರೆ, ಈ ಲೊಕೇಶನಲ್ಲಿ ಒಂದು ಮನೆ ಇತ್ತು. ಅಂದರೆ ಹಳೆ ಮನೆ ಒಂದಿದೆ, ಹೊಸ ಮನೆ ಎರಡಿದಾವೆ. ಆ ಹಳೆ ಮನೆಯಲ್ಲಿ ಒಂದು ಹುಯ್ ಹುಯ್ ಸೌಂಡ್ ನೋಡಿ, ಅದು ನಾರ್ಮಲಾಗಿ ಮಾಡ್ತಾ ಇರುತ್ತೆ. ನಮಗೆ ಕೆಡ್ಸ್ಬೇಕು ಅಂದ್ಬಿಟ್ಟು, ನಮ್ಮ ವಿಡಿಯೋನ ಕೆಡ್ಸ್ಬೇಕು ಅಂದ್ಬಿಟ್ಟು ಇಲ್ಲಿ ಯಾರೋ ಬಂದಿದ್ದಾರೆ ಅಂದ್ಬಿಟ್ಟು ಅದಕ್ಕೂ ಭಯ ಆಗಿರುತ್ತೆ ಅನ್ಸುತ್ತೆ. ಆ ನಮ್ಮನ್ನು ಕೆಡ್ಸೋದಕ್ಕೆ ಅದೆಲ್ಲ ಸೌಂಡ್ ಮಾಡ್ತಾ ಇರುತ್ತೆ ಆಲ್ಮೋಸ್ಟು. ಈ ವಿಡಿಯೋ ಇದು ಈ ಲೊಕೇಶನ್ದು ಸ್ಟೋರಿ ಹೇಳ್ತೀನಿ ನೋಡಿ. ಈ ಲೊಕೇಶನಲ್ಲಿ ಫಸ್ಟು ಒಂದು ಮನೆ ಇತ್ತು, ಹಳೆ ಮನೆ. ಹಳೆ ಮನೆಯಲ್ಲಿ
ಹುಯ್ ಹುಯ್ ಏನೋ ಅದು, ಏನೋ
ಅಣ್ಣ ಸ್ಟೋರಿ ಹೇಳ್ತೀನಿ. ಸ್ಟೋರಿ ಸ್ಟೋರಿ ಹೇಳೋದಕ್ಕೆ ಇದಕ್ಕೆ ಬಿಡ್ತಾ ಇಲ್ಲ, ಪರವಾಗಿಲ್ಲ, ಆದ್ರೂ ಸ್ಟೋರಿ ಹೇಳ್ತೀನಿ. ಈ ಲೊಕೇಶನಲ್ಲಿ ಏನಪ್ಪಾ ಅಂದ್ರೆ, ಏ ಇರ್ಲಿ ಅಣ್ಣ, ಮಾಡ್ಲೇಬೇಕಣ್ಣ, ಮಾಡ್ಲೇಬೇಕು, ಈ ಲೊಕೇಶನಲ್ಲಿ ಮಾಡ್ಲೇಬೇಕು ನಾನು ವಿಡಿಯೋ.
ಓ ಬೇಡ ಬಾರೋ,
ಈ ಲೊಕೇಶನ್ ಏನಪ್ಪಾ ಅಂದ್ರೆ, ಫಸ್ಟು ಒಂದು ಹಳೆ ಮನೆ ಇತ್ತು. ಆ ಹಳೆ ಮನೆ ಚಿಕ್ಕದಾಯ್ತು ಅಂದ್ಬಿಟ್ಟು ಈ ದೊಡ್ಡ ಮನೆಗಳು ಎರಡು ಕಟ್ಟಿರ್ತಾರೆ. ಈ ಎರಡು ಮನೆ ಕಟ್ಟಿದಾದ್ಮೇಲೆ ಅವ್ರ ಮನೆಯಲ್ಲಿ ಎರಡು ಸಂಸಾರ ಇರುತ್ತೆ. ಆ ಎರಡು ಸಂಸಾರದಲ್ಲಿ ಒಂದು ಚಿಕ್ಕ ಮಗು ಇರುತ್ತೆ. ಆ ಚಿಕ್ಕ ಮಗು ಮತ್ತೆ ಅವರ ಅಪ್ಪ ಅಮ್ಮ, ಇದ್ ಕಡೆ ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಇರ್ತಾರೆ. ಆ ಚಿಕ್ಕ ಮಗು ಏನ್ ಮಾಡ್ತಾ ಇರುತ್ತೆ ಅಂದ್ರೆ, ಇಲ್ಲೆಲ್ಲ ಕೃಷಿ ಮಾಡ್ತಾ ಇರ್ತಾರೆ. ಈ ಆಲ್ಮೋಸ್ಟ್ ಹಳ್ಳಿ ಸೈಡ್ ಅಂದ್ರೆ ಕೃಷಿ ಮಾಡ್ಕೊಂಡು ಎಲ್ಲ ಒಂದ್ ಹತ್ರ ಯಾವ್ದಾದ್ರು ಒಂದು ಬಾವಿ ಇಲ್ಲಾಂದ್ರೆ ಏನಾದ್ರು ಟ್ಯಾಂಕಿ ಅಂದ್ರೆ ತೊಟ್ಟಿ ಏನಾದ್ರು ಕೊಡ್ಸಿರ್ತಾರೆ. ಇರ್ಲಿ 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 ಅಣ್ಣ, ಮಾಡ್ಲೇಬೇಕಣ್ಣ, ಇವತ್ತು ಬಂದ್ಬಿಟ್ಟಿದೀವಿ.
ಬೇಡ ಬಾರೋ.
ಆ ತೊಟ್ಟಿ ಇರುತ್ತೆ, ಆ ತೊಟ್ಟಿ ಹತ್ರ ಹೋಗ್ಬಿಟ್ಟು ಫುಲ್ಲು ಆ ತೊಟ್ಟಿ ಆಳ ಇದೆ ಜಾಸ್ತಿ, ಒಂದು four four to five feet ಇದೆ ಆಳ, ಫೈವ್ ಟು ಸಿಕ್ಸ್ ಫೀಟ್ ಅನ್ಕೊಳ್ಳಿ. ಆ ಆ ಮನೆ ಆ ಇದರಲ್ಲಿ ಆ ತೊಟ್ಟಿಯಲ್ಲಿ ಫುಲ್ಲು ವಾಟರ್ ಫುಲ್ಲು ತುಂಬಿರುತ್ತೆ. ಆ ತುಂಬಿದ್ದಾಗ ಅವರು ಹೋಗ್ಬಿಟ್ಟು ಅವ್ರ ಅಪ್ಪ ಅಮ್ಮ ಕೆಲಸ ಮಾಡ್ತಾ ಇರ್ಬೇಕಾರೆ ಆ ಮಗು ಬಂದ್ಬಿಟ್ಟು ಆ ಆ ನೀರಿತ್ತಲ್ಲ, ಚಿಕ್ಕ ಮಗು ಆ ನೀರಿತ್ತಲ್ಲ, ಆ ನೀರಲ್ಲಿ ಬಿದ್ದೋಗುತ್ತೆ. ಆಕಸ್ಮಿಕವಾಗಿ ಆ ನೀರಲ್ಲಿ ಬಿದ್ದೋಗುತ್ತೆ. ಆ ನೀರಲ್ಲಿ ಬಿದ್ದಿದ್ದಾದ್ಮೇಲೆ ಆ ಮಗು ಬಿದ್ದಿರೋದನ್ನ ನೋಡಿದ್ದ ಅವರ ದೊಡ್ಡಮ್ಮ ಬಂದ್ಬಿಟ್ಟು ಆ ಮಗುನ ಕಾಪಾಡಕ್ ಹೋಗುತ್ತೆ. ಆ ಕಾಪಾಡಕ್ ಹೋದಾಗ ಅವ್ರ ದೊಡ್ಡಮ್ಮನೂ ಈಜ್ ಬರ್ದೆ ಇದು ಆಯ ತಪ್ಪಿ ಆ ನೀರೊಳಗೆ ಬಿದ್ದೋಗ್ಬಿಟ್ಟು ಅವ್ರ ದೊಡ್ಡಪ್ಪ ನೋಡ್ಕೋತಾರೆ, ಅಂದ್ರೆ ಅವ್ರ ಗಂಡ ನೋಡ್ಕೋತಾರೆ. ಅವ್ರ ಗಂಡ ನೋಡ್ಕೊಂಡು ಮತ್ತೆ ಅವ್ರನ್ನ ಕಾಪಾಡ್ಬೇಕು ಅಂದ್ಬಿಟ್ಟು ಹೋಗ್ತಾರೆ. ಅವ್ರು ಕಾಪಾಡೋ ಅಂಬಲಲ್ಲಿ ಅವರು ಬಿದ್ದೋಗ್ಬಿಟ್ಟು ಅವ್ರಿಗೂ ಈಜ್ ಬರ್ದೇ ಇರೋ ಕಾರಣ ಅವ್ರು ಮೂರ್ ಜನ ಒಂದೇ ಸರಿ ಸತ್ತೋಗಿರ್ತಾರೆ. ಆ ಲೊಕೇಶನ್ಗೆ ಇವತ್ತು ಬಂದಿದೀವಿ. ಬಂದಿದ ತಕ್ಷಣನೇ ಇಲ್ಲಿ ಸೌಂಡ್ ಎಲ್ಲ ಮಾಡ್ತಾ ಇದೆ, ತುಂಬಾ ಭಯ ಆಗ್ತಾ ಇದೆ. ಇವತ್ತು ನಾನು ಸಿಂಗಲ್ ಆಗಿ ಬಂದಿಲ್ಲ, ಆಲ್ರೆಡಿ ಗೊತ್ತಾಗಿರುತ್ತೆ. ನಮ್ಮ ಬ್ರದರ್ನ ಕರ್ಕೊ ಬಂದಿದ್ದೀನಿ, ನಮ್ಮ ಅಣ್ಣನ ಕರ್ಕೊ ಬಂದಿದ್ದೀನಿ. ಅಣ್ಣ ಹೇಳಿ
ಹಾಯ್ ಹಾಯ್.
ನೋಡಿ ಅಣ್ಣ,
ತುಂಬ ಭಯ ಆಗ್ತಾಯಿದೆ ಇಲ್ಲಂತೂ. ನಾನು ಬೇಡ ಅಂತ ಹೇಳಿದ್ದೀನಿ, ಆದರೂ ಕೂಡ ಈ ಪ್ಲೇಸಿಗೆ ಕರ್ಕೊಂಬಂದಿದ್ದೇನೆ. ಈ ಇದು ಅಂದಿದ್ರೆ ನಾನು ಬರ್ತಾನೆ ಇರಲಿಲ್ಲ, ಹೇಳ್ಬಿಟ್ಟು ಕರ್ಕೊಂಬಂದಿದ್ದೇನೆ. ಇಲ್ಲಿ ಏನಾಗುತ್ತೋ ಅನ್ ನನಗಂತೂ ತುಂಬ ಭಯ ಎತ್ಕೊಂಡಿದೆ. ಬನ್ನಿ ಒಂದು ಸತಿ ನಾನು ವಿಸಿಟ್ ಆಗ್ಬಿಡ್ತೀನಿ, ಸ್ವಲ್ಪ ಧೈರ್ಯ ತಗೊಂಡು ಹೋಗ್ತಾ ಇದ್ದೀನಿ, ಹೋಗೋಣ ಜೊತೇಲಿ.
ಅಣ್ಣ ಅಣ್ಣ ನೀವೊಂದು ವಿಡಿಯೋ ವಿಡಿಯೋ ಹಾಕ್ಕೊಬಿಡಿ, ಯಾವುದಕ್ಕೂ ಸೇಫ್ಟಿಗಿರ್ಲಿ.
ಹಾಕೊಂತೀನಿ. ನಾನು ಹೇಳ್ದೆ ನಿನಗೆ ಬೇಡ ಬೇಡ ಅಂತ ಈ ಪ್ಲೇಸು.
ಅವಲೇ ಇಲ್ಲೇ ಇಲ್ಲೇ ತಾನೇ ಬರ್ತಾ ಇದ್ದಿದ್ದು ಇದು
ಹ್ಞೂ, ಇದರಲ್ಲಿ ಇಲ್ಲಿ ಕಿಟಕಿ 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 ಹತ್ರ.
ಕಿಟಕಿ ಅಲ್ಲ
ಹ್ಞೂ, ಕಿಟಕಿ ಹತ್ರ.
ಅಣ್ಣ. ಅಣ್ಣ ಹತ್ ಕಡೆ ಅಣ್ಣ, ಆ ಆ ಮನೆಯಲ್ಲಿ ಆ ಮನೆಯಲ್ಲಿ ಏನೋ ಸೌಂಡ್ ಆಯ್ತು. ಓಯ್ ಅಣ್ಣ, ಓಯ್ ಅಣ್ಣ, ಅದೇನಣ್ಣ ಅದು?
ಹೇಳ್ದೆ, ತುಂಬ ಭಯಂಕರವಾಗೈತು, ಬೇಡ ಬೇಡ ಅಂತ ನೀನು ಕೇಳ್ತೀಯ ನೀನು.
ಸುತ್ತಮುತ್ತ ಎಲ್ಲ ಸೌಂಡ್ ಬರ್ತಾ ಇದೆ, ನಾಯಿ ಬೇರೆ ಅಲ್ಲೆಲ್ಲೋ ಅಳ್ತಾ ಇದೆ ಅಣ್ಣ.
ಏ ಬೇಡ ಕಣೋ, ಅದ್ರ ಒಳಗಡೆ ಬೇಡ, ನನ್ನ ಮಾತು ಕೇಳು, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಬೇಡ ಅಂದರೆ ಬೇಡ ತರುಣ.
ಸೌಂಡ್ ಬರ್ತಾನೆ ಐತೆ ಅಣ್ಣ. ಅದು ನಮಗೆ ಆಲ್ಮೋಸ್ಟ್ ಏನು ಮಾಡಲ್ಲ, ಭಯ ಪಡೋದು ಬೇಡ, ಹೋಗ್ಬಿಡೋಣ. ಮುಂದೆ ಬಂದ್ಬಿಟ್ಟಿದೀವಿ
ಏನಾರು ಆದಮೇಲೆ ಹೋಯ್ತೀಯ ನೀನು?
ಅಲ್ಲ, ಬಂದ್ಬಿಡಿ, ಹೋಗ್ಬಿಟ್ಟು ಬಂದ್ಬಿಡೋಣ, ಬನ್ನಿ ನೋಡೋಣ ಒಂದ್ಸಾರಿ.
ನಾನು ಬರಲ್ಲ ಮಗ, ಅದಕ್ಕೆ ಮಾತ್ರ ಬರಲ್ಲ ನಾನು.
ಆಯ್ತು, ಹತ್ತು ಕಡೆ ಮನೆಗೆ ಹೋಗೋಣ.
ನಡಿ, ಹತ್ತು ಕಡೆ ಬೇಕಾದ್ರೆ ಹೋಗೋಣ. ಗೋ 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 ಗೋ.
ನೋಡಿ ಅದು ಅಣ್ಣ ಏನು ಸೌಂಡು
ಸೌಂಡ್ ಮಾಡಿದ್ರೆ ನಾನು ಹ್ಞೂ ನಾನು ಹೇಳ್ದೆ ಬೇಡ ಬಾರೋ ಲೋ ಅಪ್ಪ, ಬೇರೆ ಕಡೆ ಎಲ್ಲ ಬೇರೆ ಥರನೋ, ಇಲ್ಲಿ ಮುಗುದೋ ನಿನ್ ನಿನ್ಗೆ ಹೇಳಿದ್ರೆ ಅರ್ಥ ಆಗಲ್ಲ, ಬಾ ಹೋಗೋಣ, ಬಾರ ಹೋಗೋಣ.
ಅಣ್ಣ. ಬಂದ್ ಬಂದ್ಬಿಟ್ಟಿದೀವಿ ಅಣ್ಣ, ಹೋಗ್ಲೇಬೇಕಣ್ಣ ಇವತ್ತು
ನನ್ನ ಮಾತು ಕೇಳ್ತಾರೋಣ, ಸುಮ್ಮನೆ ಪ್ರಾಣದ ಮೇಲೆ ತಗೊಳ್ಳೋದು ಬೇಡ, ಬಾರ ಹೋಗೋಣ. ಲೋ
ಅಣ್ಣ. ಇದು paranormal activities ಇದೆ ಇಲ್ಲಿ, ಹಾ ನೆಗೆಟಿವಿಟಿ ಇದೆ. ಸೌಂಡ್ ಏನೋ ಬರ್ತಾ ಇದೆ ಜೋರಾಗಿ, ಹತ್ ಕಡೆ ಇತ್ ಕಡೆ ಎಲ್ಲ ಸೌಂಡ್ ಬರ್ತಾ ಇದೆ. ಬಂದ್ಬಿಟ್ಟಿದೀವಿ, ಸ್ಟೋರಿ ಎಲ್ಲ ಹೇಳ್ಬಿಟ್ಟಿದೀವಿ, ಸ್ಟಾರ್ಟ್ ಮಾಡ್ಬಿಟ್ಟಿದೀವಿ ವಿಡಿಯೋನ, ನಿಲ್ಸೋದ್ ಬೇಡ ಅಂದ್ಬಿಟ್ಟು. ಬ ಅಣ್ಣ
ಹಾಂ ಲೋ, ನನ್ನ ಮಾತು ಕೇಳು, ಅದಕ್ಕಿಷ್ಟ ಇದ್ದಂಗಿಲ್ಲ, ಬಾರೋ.
ಬಂದ್ಬಿಡಿ ಅಣ್ಣ, ಹೋಗೋಣ ಹೋಗೋಣ ಬನ್ನಿ ಅಣ್ಣಪ್ಪ,
ನನ್ನ ಮಾತು ಕೇಳು ಬಾ, ಬೇಡ.
ಬನ್ನಿ ಅಣ್ಣ, ಪರವಾಗಿಲ್ಲ, ಏನಾಗಲ್ಲ. ಅದು ನಮ್ಗೇನು ಮಾಡಲ್ಲ, ಸುಮ್ಮನೆ ಭಯಪಡಿಸೋದಷ್ಟೇ ಅದು. ನೋಡಿ ಯಾವಾಗಲೂ ಹೇಳಿದ್ನಲ್ಲ, ಆ ಹಳೆ ಮನೆ ಅದೇ ಹಳೆ ಮನೇನ ಆಮೇಲೆ ತೋರಿಸ್ತೀನಿ, ಹೊಸ ಮನೇನ ಇವಾಗ ಆ ಕಟ್ಟಿರೋ ಮನೇನ ತೋರಿಸ್ಬಿಡ್ತೀನಿ. ಒಳಗೆ ಎಲ್ಲ ನೋಡಿ ಹೆಂಗಿದೆ, ಅಬಾಂಡೆಡ್, ಫುಲ್ಲು ಅಬಾಂಡೆಡ್ ಹೌಸ್ ಇದು. ಹಾಂ ಹೆಂಗೈತೆ ನೋಡೋಣ ಇದು
ನನ್ನ ಮಾತು ಕೇಳು.
ಅಣ್ಣ. ಇದೆ ಎಂತ ಕೊಡ್ದಿರ್ಬೋದು ಇದು ಮಳೆಗಳು? ಏನಾದ್ರು ಮಾಟ ಮಂತ್ರ ಮಾಡೋದಕ್ಕೆ, ಏನಾದ್ರು ದೆವ್ವ ನೆಡ್ಸೋ ಓಡ್ ಓಡ್ಸೋದಕ್ಕೆ ಏನಾದ್ರು ಮಾಡಿರ್ತಾರ?
ಓಡ್ಸೋದಕ್ಕೆಲ್ಲ ತಗಲಾಕ್ತಾರಲ್ಲ ಇದ್ರ ಒಳಗಡೆ ದೆವ್ವನ ಇಟ್ಬಿಟ್ಟು ತಗಲಾಕಕ್ಕೆ ನೋಡಿ, ಎಲ್ಲ ಮಳೆಗಳು ನೋಡು ನೋಡಿ ಎಲ್ಲ ಕಿತ್ತೆ ಬಿಸಾಕವ್ರೆ.
ಹಾಂ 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 ಬಾಗಿಲು ನೋಡಿ ಇದು ಹೆಂಗಿದೆ.
ಅದೇ ಏನು ಬೇಕೋ ಎಲ್ಲ ಸೇಫ್ಟಿ ಮಾಡ್ಕೊಂಡು ಅವ್ರೆ.
ಹಾಂ ಅಣ್ಣ ಏನೋ ಸೌಂಡ್ ಬರ್ತೈತೆ ಮೇಲೆ.
ಆದ್ರೆ ಏನಾದರೂ
ಬಾವುಲಿನಾ
ನಾನು ಭಯ.
ಅಣ್ಣ? ಬಾವ್ ಬಾವುಲಿ ಇದು ಲೈಟಿಗೆ, ಲೈಟ್ ಮೇಲೆ ದಾಳಿ ಮಾಡುತ್ತೆ ಅಣ್ಣ. ಹಾಂ ಹೋಗ್ಬಿಡ್ತು ಬನ್ನಿ.
ಹೆಂಗಿದೆ ನೋಡಿ, ಫುಲ್ಲು ಹಳೇದು.
ಏನು ಅದು ರಕ್ತ?
ಹಾ, ರಕ್ತನ ಇದು?
ಇವನು ಏನು ಗೋಡೆ ಎಲ್ಲ ಹಂಚಿ ಮೂರೆ.
ಮೋಸ್ಟ್ಲಿ ಮಂತ್ರವಾದಿ ಏನಾದ್ರು ಅದೇ ಕೋಳಿನೋ ಕುರಿನೋ ಕುಯ್ಸಿರೋದಕ್ಕೆ ಮಾಡಿಸಿರ್ಬೋದು ಅಣ್ಣ ಇದು ನನ್ನ ಪ್ರಕಾರ.
ಹ್ಞೂ, ಬಲಿ ಕೊಟ್ಟಿರ್ಬೇಕು.
ಹಾ
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇದರಲ್ಲಿ ಕಟ್ಟಿ ಕತ್ತರಿಸಿರೋದು ಅನ್ಕೊಂತೀನಿ.
ಹಾ ಅದೇ ಕೋಳಿನೋ ಕುರಿನೋ ಪಕ್ಕ ಕತ್ತರಿಸಿದ್ದಾರೆ.
ಹಾಂ, ಅದು ಕೆಳಗಡೆ ಬಿದ್ದು ಒದ್ದಾಡ್ಬೇಕಾದ್ರೆ ಚಿಮ್ಮುತ್ತಲ್ಲ ರಕ್ತ, ಅದು ಗೋಡೆಗೆಲ್ಲ.
ಹಾ ಹಾ ಹಾ
ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ಹಾ ನೋಡಿ,
ಇಲ್ಲಿ ಇಲ್ಲಿ ಯಾಕೋ ಏನು ಬರ್ದಂಗೆ ಡಿಫ್ರೆಂಟಾಗಿ.
ಡಿಫ್ ಅದು ಬರ್ದಿರೋದು ಅದು.
ಈ ಏನು ಇಲ್ಲ, ಏನು ಬರ್ದಂಗೆ ಅವ್ರೆ.
ಹಾಂ, ಎಷ್ಟು ಹಳೇದಣ್ಣ ಇದು ನೋಡಿ, ಕೆಳಗೆ ಎಲ್ಲ ಸಖತ್ತು ಭಯ ಹುಟ್ಟಿಸ್ತಾ ಇದೆ ಅಣ್ಣ ಇದು. ಹಾಂ, ಇದೇನಿದು? ಅಡುಗೆ ಮನೆನಾ ಬಚ್ಚಲ್ ಮನೆನಾ ಇದು? ಯಾವುದು ಅಂತ ಅರ್ಥ ಆಗ್ತಾ ಇಲ್ಲ. ಅಡುಗೆ ಮನೆನಾ ಬಚ್ಚಲ್ ಮನೆನಾ ಅಂತ. ಹುಯ್, ಅಯ್ಯೋ, ನಾನು ತುಳಿಯೋದು ನನಗೆ ಭಯ ಆಗ್ತಾ ಇದೆ ಅಣ್ಣ. ನೋಡಿ ಇದು ಎಷ್ಟು ಹಳೇದಾಗಿರ್ಬೋದು.
ಹ್ಞೂ,
ಹಾಂ, ಎಲ್ಲ ಇದು ತುಕ್ಕಿಡ್ದು ಬಿಟ್ಟಿದೆ, ತುಕ್ಕಿಡ್ದು ಅದು ಇವಾಗ ಗೆದ್ಲಿಡ್ದು ಬಿಟ್ಟಿದೆ ಅಣ್ಣ.
ಗೆದ್ಲು ಗೆದ್ಲು.
ಆ ಮನೆಗೆ ಹೋಗ್ಬೇಡ ಬನ್ನಿ ಅಣ್ಣ, ಇದೆಲ್ಲ ನೋಡಿದೀವಿ ಅಂತ ಆ ಮನೆಗೆ ಹೋಗ.
ಬೇಡ, ನನ್ನ ಮಾತು ಕೇಳೋ. ಇವಾಗ ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಆಯಿತು, ಮತ್ತೆ ಹೋಗ್ಬೇಕು ಅಂತ ಇಲ್ಲ ನೀನು.
ಆಯ್ತು, ಆ ಚಿಕ್ಕ ಮನೆಗೆ ಹೋಗ್ಬಿಟ್ಟು ಬನ್ನಿ ಅಣ್ಣ, ಬನ್ನಿ ಹಳೆ ಮನೆಗೆ, ಹಳೆ ಮನೆಗೆ ಹೋಗೋಣ. ನೋಡಿ ಅದೇ ಬಂದ್ಬಿಟ್ಟು ಆ ಏನು ಅಣ್ಣ,
ಏನದು ಏನದು
ಎಲೆ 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 ಅದು ಬಿಡಿ. ಅದು ತೊಟ್ಟಿ ಇತ್ತು ಅಂದ್ನಲ್ಲ, ಆ ತೊಟ್ಟಿ ಅದೇ ನೋಡಿ ಅಲ್ಲಿದೆ ಅಲ್ಲ, ಅದೇ ತೊಟ್ಟಿ.
ಬಿದ್ದಿತ್ತಾ?
ಇದು ಚಿಕ್ಕ ಮನೆ, ಹಳೆ ಮನೆ.
ಅವ್ರ ಮನೆ
ಹಾಂ, ಹಳೆ ಮನೆ. ಹಳೆ ಮನೆಯಲ್ಲಿ ಇದ್ರಲ್ಲ, ಇದೇ ಮನೆಯಲ್ಲಿ ಅವ್ರು ಇದ್ದಿದ್ದು ಅಣ್ಣ. ಹಿಂದೆಯಿಂದ ಏನೋ ಸೌಂಡ್ ಬರ್ತಾ ಇತ್ತು.
ಏನೋ ಹಿಂಗಿದೆ ಪ್ಲೇಸು.
ಹ್ಞೂ ಅಣ್ಣ,
ಇದು ಯಾವ ಇವನು ಇಷ್ಟು ವಿಚಿತ್ರವಾಗಿ ಕಟ್ಟವನೆ?
ನೋಡಿ
ಏಯ್, ಫುಲ್ ಮಣ್ಣು ಬಿದ್ದಂಗೈತೆ ಮನೆ.
ಇದೆಲ್ಲ ಹಳೆಯ ಕಾಲದ್ದು. ಅದೇ ಹಳೇದು ಮಾ ಹಳೇದಣ್ಣ, ಮಣ್ಣ ಮಣ್ಣಲ್ಲೇ ಕಟ್ಟಿರ್ತಾರೆ. ಮತ್ತೆ ನೋಡಿ ಮೇಲೆ ಆ ಚಪ್ಪಡಿ ಚಪ್ಪಡಿ ಕಲ್ಲು ಹಾಕಿದ್ದಾರೆ. ಹಾಂ, ಒಳಗೆ ಹೋಗಿ ನೋಡೋಣ ಬನ್ನಿ, ಅದು ಕ್ಲಿಯರಾಗಿ ಗೊತ್ತಾಗುತ್ತೆ.
ಚಪ್ಪಡಿಕಲ್ಲು ಕರೆಕ್ಟು.
ನೋಡಿ ಆ ಚಿಕ್ಕ ಮನೆ ಇತ್ತಲ್ಲ ಹಳೆ ಮನೆ, ಇದೇ ಮನೆ, ಹಳೆ ಮನೆ ಬಂದ್ಬಿಟ್ಟು ಹಳೆ ಮನೆ ಇದೆ. ಇಷ್ಟು ದೊಡ್ಡದಾಗಿತ್ತು
ಇದು ನೋಡಿ, ಇದು ಎಷ್ಟು ಇದು.
ಆಚೆಯಿಂದ ದೊಡ್ಡದಾಗೆ ಕಾಣಿಸ್ತೈತೆ ಅಣ್ಣ ಇದು ತಾನೇ?
ಹ್ಞೂ
ನೋಡಿ ಆಚೆಯಿಂದ ಆರಾಮಾಗಿ ದೊಡ್ಡದಾಗೆ ಕಾಣಿಸ್ತೈತೆ. ಬಾಗಿಲು ನೋಡಿ ಅಣ್ಣ, ಫುಲ್ಲು ತುಕ್ಕ ಇದು ಅದೇನದು ಗೆದ್ಲು ಹಿಡಿದ್ಬಿಟ್ಟು ನೋಡಿ.
ನೋಡಪ್ಪ, haunted Place ಅಂದರೆ ಇದು ನೋಡಿ, ಹಿಂಗಿರ್ಬೇಕು.
ಆರ ನಾನು ನನ್ನ ನಾನು ಇನ್ನೊಂದು ಸ್ವಲ್ಪ ನನಗಿಂತ ಅರ್ಧ ಅಡಿ ಹೈಟ್ ಹೈಟ್ ಇದೆ ಅಷ್ಟೇ.
ಹ್ಞೂ
ನಿಮ್ಗೆ ಆಲ್ಮೋಸ್ಟ್ ಇನ್ನು ಟಚ್ ಆಗುತ್ತೆ. ಮೋಸ್ಟ್ಲಿ ಇಲ್ಲಿ ಅಡುಗೆ ಮಾಡ್ಕೊಂಡು ಏನಾದ್ರು ತಿಂತಾ ಇದ್ರ ಅಣ್ಣ?
ಹ್ಞೂ
ಹ್ಞೂ, ಅಡುಗೆ ಮಾಡ್ಕೊಂಡು ತಿನ್ನೋದೇ ಇದು. ಇಷ್ಟು ಚಿಕ್ಕ ಮನೆಯಲ್ಲಿ ಎಷ್ಟು ದಿನ ಇರ್ಬೋದು ಅಣ್ಣ ಇವರು? ನೋಡಿ, ಇದು ಮೋಸ್ಟ್ಲಿ ಇಲ್ಲೇ ಇದೇ ಇದೇ ಸ್ನಾನ ಮಾಡ್ತಾ ಇದ್ದಿದ್ದ ಜಾಗ ಅನ್ಸುತ್ತೆ. ನೋಡಿ ಎಷ್ಟು ಚಿಕ್ಕದಾಗಿದೆ ಅಂದರೆ ಒಳಗೆಯಿಂದ ನೋಡಿ, ಈ ಚಿಕ್ಕ ಮನೆ, ಇದರಲ್ಲಿ ಇದು ರೂಮ್ ಅನ್ಸುತ್ತೆ. ಈ ರೂಮಲ್ಲಿ ಇರ್ತಾ ಇದ್ರು ಅವರು
ಎಲ್ಲ ಶಂಖಗಳೆಲ್ಲ ಕಟ್ಟಿಬಿಟ್ಟಿದೆ.
ನೋಡಿ. ಹಾಂ ಅಣ್ಣ, ಮೇಲೆ ಏನು ಬ್ಲ್ಯಾಕ್ ಕಲರ್ ಇದೆ, ಬೆಂಕಿ ಏನಾದ್ರು ಅಂಟ್ಕೊಂಡಿತ್ತಾ ಅಂದ್ಬಿಟ್ಟು.
ಇಲ್ಲ ಇಲ್ಲ, ಏ ಪೂಜೆ ಗೀಜೆ ಅದು ಇದು ಮಾಡ್ತಾರಲ್ಲ, ಆ ಹೊಗೆ, ಆ ಬೆಂಕಿದು.
ಹಾಂ ಹಾಂ ಕೆಳಗೆ ನೋಡಿ, ಕೆಳಗೇನು ಚಪ್ಪಡಿ ಕಲ್ಲೇ ಹಾಕಿದ್ದಾರೆ.
ಹ್ಞೂ
ಹಾಂ ಅಣ್ಣ,
ಮಗಳು
ಏನೋ ಸೌಂಡ್ ಅಂತೂ ಆಯಿತು ಅಣ್ಣ. ಅದು ಹಳೆ ಮನೆ ಇತ್ತಲ್ಲ, ಅದೇ ಮನೆಯಲ್ಲೇ ಅನ್ಸುತ್ತೆ. ಅದೇ ಹತ್ತು ಕಡೆ ಮನೆ ಬಂದು ಇತ್ತಲ್ಲ.
ನಾನು ದೂರ ನಿಂತ್ಕೊಂಡು ನೀನು ಬೇಕಾದ್ರೆ ಹೋಗಪ್ಪ, ನಾನು ಹಿಂದ್ಗಡೆ ಬರ್ತೀನಿ.
ಹ್ಞೂ ಸರಿ ಬನ್ನಿ, ಅದೇನಾದ್ರು ಆಗಲಿ ಆ ಮನೆಗೆ ಹೋಗ್ಬಿಟ್ಟು ಬರಲೇಬೇಕು.
ಸುಮ್ಮನೆ ಎಫೆಕ್ಟ್ ಗಿಫೆಕ್ಟ್ ಆಗ್ಬಿಟ್ಟದೆ ಅಂತ ಅಷ್ಟು ಭಯ.
ಮನೆ ಮೇಲೆ ಎಲ್ಲ ಗಿಡಗಳು ಬೆಳ್ಕೊಂಡಿದೆ ನೋಡಿ ಅಣ್ಣ ಅಲ್ಲಿ.
ಹ್ಞೂ
ಹೆಂಗೆ ಬೆಳ್ಕೊಂಡಿರ್ಬೋದು ಅಂದರೆ, ಇದೆಷ್ಟು ಹಳೇದಾಗಿರ್ಬೋದು ಅಂದರೆ ಪ್ರಿಡಿಕ್ಷನ್ನೇ ಇಲ್ಲ ಅಂದ್ಕೊಳ್ಳಿ. ನೋಡಿ ಇದು ಹಳೇ ಲೈಟು, ಹಳೇ ಲೈಟ್ ಹಾಕ್ಸಿದ್ದಾರೆ
ಹ್ಞೂ
ಅಣ್ಣ. ಬೇಕಂದ್ರೆ ಇದಕ್ಕೆ ಪಾರ್ಟ್ ಟು ಮಾಡ್ಕೋಬೇಡ. ಹಾಂ, ಇಲ್ಲಿಂದ ಬೇಗ ಹೋಗೋದೆ ನನಗೆ ಇವತ್ತು. ಹಾಂ ಪಾ ಅಣ್ಣ, ಏನೋ ಸೌಂಡು.
ಒಳ್ಳೇದು ಅನ್ಸುತ್ತೆ. ಒಳ್ಳೆ ಏನೋ ಬಿತ್ತು.
ಇವತ್ತು ಪೌರ್ಣಮಿ ಏನಾದ್ರು ಅಣ್ಣ, ಅಮಾವಾಸ್ಯೆ ಪೌರ್ಣಮಿ ಏನಾದ್ರು ಇದೆಯಾ ಅಣ್ಣ?
ಇಲ್ಲ ಇಲ್ಲ,
ಏನು ಇಲ್ವಾ? ಆದ್ರೂ ಇಷ್ಟೊಂದು ಇದು ಪವರ. ಇನ್ನು ಅಮಾವಾಸ್ಯೆ ಪೌರ್ಣಮಿಗೆ ಏನಾದ್ರು ಬಂದರೆ ಹೆಂಗಣ್ಣ ನಾವು?
ಅಲ್ಲಲ್ಲಿ ಯಾರು ಬಂದರೆ ತಾನೇ ಏನು ಇಲ್ದಿರೇ ಇರುತ್ತೆ. ಯಾರು ಬರ್ತಾರೆ? ಯಾರು ಬರಲ್ಲ.
ಹ್ಞೂ, ಈ ಮನೆ ಅಂತೂ ಒಳಗೆ ಎಲ್ಲ ನೋಡಿದ್ರಲ್ಲ. ಇವಾಗ ಹತ್ತು ಕಡೆ ಮನೆಗೆ ಹೋಗೋಣ. ಈ ಮನೆಯಿಂದನೇ ನನಗೆ ಯಾವಾಗಲಿಂದ ಜಾಸ್ತಿ ಸೌಂಡ್ ಬರ್ತಾ ಇದ್ದಿದ್ದು.
ಹುಷಾರ ಹುಷಾರ ಕರುಣ, ಕೇಳು ಕೇಳು ಬರ್ಬೋದಾ ಅಂತ.
ಇಲ್ಲಿ ಬರ್ಬೋದಾ ನಾವು? ಯಾರಾದ್ರೂ ಇದ್ದೀರಾ? ಯಾರಾದ್ರೂ ಇದ್ರೆ ರೆಸ್ಪಾನ್ಸ್ ಮಾಡ್ತೀರಾ?
ಅಣ್ಣ ಬರ್ತೀರಾ ಒಳಗೆ? ಒಳಗೆ ಕಟ್ಟಿದ್ರು ನೋಡಿ, ಪಾಳ್ಕ ಬಿಟ್ಕೊಬಿಟ್ಟಿದೆ ಇದು. ಹೆಂಗಿರ್ಬೋದು ಅಣ್ಣ?
ಕೇಳು, ಯಾರು ಇದ್ದೀರಾ ಅಂತ ಇಲ್ಲ.
ಯಾರಾದ್ರೂ ಇದ್ದೀರಾ ಇಲ್ಲಿ? ಅಣ್ಣ ಇಲ್ಲಿ ನೋಡಿ ಅಣ್ಣ, ಔಟ್ಸೈಡ್ ಏನೋ ಸೌಂಡ್ ಬಂತು. ಯಾರಾದ್ರೂ ಇದ್ರೆ ರೆಸ್ಪಾನ್ಸ್ ಮಾಡ್ತೀರಾ? ಹಾ
ಇದು ಕೂಡ ಇಲ್ಲ.
ಹ್ಞೂ ಅಣ್ಣ, ನೋಡಿ ಇಲ್ಲಿ ಏನೋ ಕಟ್ಟಿದ್ದಾರೆ. ಕಟ್ಟಿರೋದಕ್ಕೆ ಹಿಂಗೆ ಬಿಟ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ವಾಟಿಕೆಯಲ್ಲಿ ಏನು ಸೌಂಡ್ ಮಾಡ್ತಾ?
ಜೋರಾಗಿ ಸೌಂಡ್ ಮಾಡ್ತಾಣ ಅದು. ಅಣ್ಣ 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 ಒಂದೇ ನಿಮಿಷ, ಈ ರೂಮಲ್ಲಿ ಏನಿದೆ ನೋಡ್ಕೊಂಡ್ಬರ್ಬೇಕು ನಾನು.
ಬೇಡ ಬಾ, ಅದೇ ಎಫೆಕ್ಟ್ ನೋಡು, ಅದು ಒಳಗಡೆ ಹೋಗಕ್ ಬಿಡ್ತಾ ಇಲ್ಲ ಬಾ.
ಅಲ್ಲೇ ರೀ, ಅಲ್ಲೇ ರೀ, ಬಂದೆ, ಒಂದೇ ನಿಮಿಷ. ಇಲ್ಲಿ ನೋಡಿ, ಓಮ್ ಎಲ್ಲ ಬರ್ದಿದ್ದಾರೆ ಅಣ್ಣ ಇಲ್ಲಿ.
ಬಾರೋ ಬಾರೋ ಕರೋಣ.
ಅಣ್ಣ ಇಲ್ಲಿ ಓಮ್ ಎಲ್ಲ ಬರ್ದಿದ್ದಾರೆ ಅಣ್ಣ. ಈ ಧೈರ್ಯದ ಮೇಲಾದ್ರೂ ಹೋಗ್ಬೇಕು, ಹೋಗ್ಲೇಬೇಕು ನಾವು. ಅಣ್ಣ ಇಲ್ಲಿ ನೋಡಿ ಅಣ್ಣ ಹೆಂಗಿದೆ,
ಅದು ಹೆಂಗಾರ ಇಟ್ಕೊಳ್ಳಿ, ನೀನು ಬಾ ಫಸ್ಟು.
ಇಲ್ಲೆಲ್ಲ ಏನೋ ಕಟ್ಟಿದ್ದಾರೆ ಅಣ್ಣ, ನೋಡಿ ಅಲ್ಲಿ.
ಲೋ
ಅಣ್ಣ ಹೆವಿ ಇದೆ ಇದು.
ಬೇಡ ಬಾ, ಬೇಡ ಬಾ. ನೀನು ಒಳಗಡೆ ಬಂದು ನೋಡಿ ಗೋಡನ್ ಬರೋದು ಯಾಕೆ ಸುಮ್ಮನೆ?
ಏಯ್ ಏಯ್ ಅಣ್ಣ, ಹತ್ ಕಡೆ
ಅವಕ್ಕೆ ಇಷ್ಟ ಇದ್ದಂಗೆ ನಾನು ಹೇಳಿದ್ರೆ ನೀನು ಕೇಳಲ್ಲ. ನೀನು
ಹತ್ ಕಡೆ ಮನೆಯಲ್ಲೂ ಅಷ್ಟೇ, ಇತ್ ಕಡೆ ಮನೆಯಲ್ಲೂ ಅಷ್ಟೇ, ಎರಡು ಮನೆ ಕಡೆಯಿಂದನೂ ಬರ್ತಾ ಇದೆ ಸೌಂಡು.
ಬಾ ಇಲ್ಲಿ, ಬಾ ಇಲ್ಲಿ, ಇಲ್ಲಿ ಮುಗಿಸ್ಕೊಂಡು ಹೋಗೋಣ ಬಾ.
ಹಾ ಅಣ್ಣ,
ಮುಗಿಸ್ಕೊ ಹೋಗೋಣ, ಬೇಡ ಸಾಕು.
ಹಾ ಹೈ
ಬೇಡ ಬಾರೋ, ನನ್ನ ಮಾತು ಕೇಳು.
ಆಯ್ತು, ಇದು ಮುಗಿಸ್ಕೊಬೇಡ ಬನ್ನಿ, ಮುಗಿಸ್ಕೊಬೇಡ ಬನ್ನಿ. ಇಲ್ಲಿ ಎಕ್ಸ್ಪೀರಿಯನ್ಸ್ ಅಂತೂ ಹೆವಿ ಇತ್ತಲ್ವ ಅಣ್ಣ, ಏನಾದ್ರು ಹೇಳ್ತೀರಾ? ಈ ಲೊಕೇಶನಲ್ಲಿ ನಮಗೆ ತುಂಬ ಹಾರರ್ ಫೀಲಿಂಗ್ ಎಲ್ಲ ಬಂತು, ಹಾರರ್ ಸೌಂಡ್ಸ್ ಎಲ್ಲ ಬಂತು. ನಮ್ಮ ಮೇಲೆ ದಾಳಿ ಮಾಡೋಕೆ ಬಂತು ಅನ್ಸಂತ ಇದ್ರೆ, ಆದರೆ ನಮ್ಮ ಮೇಲೆ ಏನು ಬಿದ್ದಿಲ್ಲ. ನಾವು ಒಳಗೆ ಹೋಗ್ಬೇಕಾದ್ರೆ, ಆಚೆ ಇಂಟ್ರೊಡಕ್ಷನ್ ತಗೋಬೇಕಾದ್ರೆ ಫುಲ್ಲು ಸೌಂಡ್ ಮಾಡ್ತು. ಮತ್ತು ಆ ರು ಹಳೆ ಮನೆಗೆ ಹೋಗಿದ್ವಿ, ಅಲ್ಲೇನು ಅಷ್ಟೊಂದು ನಮಗೆ ಫೀಲ್ ಆಗಿಲ್ಲ. ಈ ಬಾವಿ ಇತ್ತಲ್ಲ, ಆ ಬಾವಿ ಕಡೆಯಿಂದನೂ ಸೌಂಡ್ ಬಂತು ಸ್ವಲ್ಪ. ಈ ವಿಡಿಯೋಗೆ ಇಷ್ಟೇ. ನಾ ನಿಮ್ಗೇನಾದ್ರು ಈ ವಿ ಈ ಲೊಕೇಶನಲ್ಲಿ ಪಾರ್ಟ್ ಟು ಬೇಕಂದರೆ ಕಮೆಂಟ್ ಮಾಡಿ, ನಾವು ಮಾಡ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್. ಅಣ್ಣ.
ಹೋಗೋ ಹೋಗೋ.